ಪ್ರಿಯ ವೀಕ್ಷಕರೇ, ಈ ಪ್ರೀತಿ ಪ್ರೇಮ ಎಲ್ಲ ಮಾಯೆ. ಎಲ್ಲ ಸರಿಯಾಗಿದ್ದು ಸರಿಯಾದ ವಯಸ್ಸಿನಲ್ಲಿ ಪ್ರೇಮ ಆದ್ರೆ ಅದು ಸುಖಾಂತ್ಯವಾಗಬಹುದು. ಆದ್ರೆ ವಯಸ್ಸಲ್ಲದ ವಯಸ್ಸಿನಲ್ಲಿ ಇನ್ನೂ ಪ್ರೀತಿಯ ಬಗ್ಗೆ ಅರಿವೇ ಇಲ್ದಿದ್ರೂ ಆಕರ್ಷಣೆಯಿಂದ ಲವ್ವು ಡವ್ವು ಅಂತಾದ್ರೆ ಅದು ಕೊನೆ ತನಕ ಬರೋದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ಘಟನೆನೇ ಸಾಕ್ಷಿ. ಇವತ್ತಿನ ಈ ಸ್ಟೋರಿಯ ದುರಂತ ನಾಯಕಿ ಅಂದ್ರೆ ಅದು ಶಿಫಾ. ಇಂಥ ಶಿಫಾ ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ ಎಂ ಎಸ್ ಸಿ ಓದ್ತಾ ಇದ್ಲು. ಇದೇ ಶಿಫಾಗೆ ಎಂಟು ವರ್ಷಗಳ ಹಿಂದೆನೆ ಅಲ್ಲಿ ಟೈಲ್ಸ್ ಫಿಕ್ಸಿಂಗ್ ಕೆಲಸ ಮಾಡ್ತಿದ್ದ ಮುಬೀನ್ ಎಂಬುವನ ಪರಿಚಯವಾಗಿದೆ. ಕ್ರಮೇಣ ಇದು ಮಾತು, ಸ್ನೇಹ, ಸಲಿಗೆ ಅಂತ ಬೆಳೆದು ಇಬ್ಬರ ನಡುವೆ ಪ್ರೇಮಾಂಕುರವಾಗಿದೆ. ಎಂಟು ವರ್ಷಗಳ ಹಿಂದೆ ಅಂದ್ರೆ ಲೆಕ್ಕ ಹಾಕಿ ಮೃತ ಶಿಫಾಗೆ ಈಗ ಇಪ್ಪತ್ಮೂರು ವರ್ಷ. ಅಂದ್ರೆ ಜಗತ್ತು ಪ್ರೀತಿ ಪ್ರೇಮ ಏನು ಎತ್ತ ಅಂತ ತಿಳಿಯೋದರ ಮೊದಲೇ ಈ ಪ್ರೀತಿಯ ಮಾಯೆಗೆ ಬಿದ್ದಿದ್ದಾಳೆ. ಅದಿನ್ನೂ ಇಮ್ಮೆಚೂರ್ಡ್ ವಯಸ್ಸು ಕಣ್ರಿ. ಸಹಜವಾಗಿ ಮಾನಸಿಕ ಸದೃಢತೆ ಅಲ್ಲಿ ಇರೋದಿಲ್ಲ. ಇದ್ರೂ ಬೇರೆಯವರು ಹೇಳಿದ್ರೆ ಅದು ಅಷ್ಟು ಸುಲಭವಾಗಿ ಅರ್ಥನೂ ಆಗಲ್ಲ. ಅಂತಹ ಎಳೆ ವಯಸ್ಸು ಅದು. ಶಿಫಾ ಎಂ ಎಸ್ ಸಿ ಸಿಂಧನೂರಿನಲ್ಲಿ ಓದ್ತಿದ್ದರಿಂದ ಪ್ರತಿದಿನ ಲಿಂಗಸೂರಿನಿಂದ ಸಿಂಧನೂರಿಗೆ ಬಸ್ನಲ್ಲೇ ಓಡಾಡ್ತಾ ಇದ್ಲು. ಇತ್ತೀಚೆಗೆ ಶಿಫಾ ಮುಬೀನ್ನನ್ನ ಅವಾಯ್ಡ್ ಮಾಡ್ತಿದ್ಲಂತೆ. ಮುಬೀನ್ನ ಪ್ರೀತಿಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಿರ್ಲಿಲ್ವಂತೆ. ಅಲ್ಲದೆ ಆಕೆಗೆ ಇನ್ಯಾರೋ ಬೇರೆ ಪ್ರೇಮಿ ಇದ್ದಾನೆ ಅನ್ನೋ ಅನುಮಾನದ ಭೂತ ಮುಬೀನ್ನ ಮೆದುಳು ಹೊಕ್ಕಿತ್ತು. ಮನೆಯಲ್ಲೂ ಇವರಿಬ್ಬರ ಪ್ರೇಮದ ವಿಚಾರ ಅದು ಹೇಗೋ ಗೊತ್ತಾಗ್ಬಿಟ್ಟಿದೆ. ಅವರಿನ್ನು ತಡ ಮಾಡಲಿಲ್ಲ, ಬೇಗ ಮಗಳ ಮದುವೆ ಮಾಡಿ ಮುಗಿಸೋ ನಿರ್ಧಾರ ಮಾಡಿದ್ರಂತೆ. ಈ ವಿಷಯ ಯಾವಾಗ ಪಾಪಿ ಮುಬೀನ್ಗೆ ಗೊತ್ತಾಯ್ತೋ ಒಳಗೊಳಗೆ ರಾಕ್ಷಸ ಹೊಕ್ಕವನಂತೆ ಇನ್ನಷ್ಟು ಅವನ ಮನಸ್ಸು ಕೊತ ಕೊತ ಅಂತ ಕುದಿತಾ ಹೋಯ್ತು. ಹೀಗೆ ಶಿಫಾ ತನ್ನನ್ನ ನಿರಾಕರಿಸ್ತಿದ್ದಾಳೆ ಅಂತ ಗೊತ್ತಾಗಿದ್ದೇ ಪರಮ ನೀಚ ತನ್ನ ಮನಸ್ಸಿನಲ್ಲೇ ಸ್ಕೆಚ್ ಹಾಕಿದ್ದಾನೆ. ಅದರಂತೆ ಆ ರಾಕ್ಷಸ ಮಾಸ್ಟರ್ ಪ್ಲಾನ್ ಕೂಡ ಮಾಡಿದ್ದ. ಪ್ರತಿನಿತ್ಯ ಕಾಲೇಜಿಗೆ ಹೋಗ್ತಿದ್ದವಳನ್ನ ಅಂದು ಕೂಡ ಹೇಗೋ ಮಾತಾಡಿ ಪುಸ್ಲಾಯಿಸಿ ಬಾ ಮಾತಾಡೋಣ ಅಂತ ಕುಷ್ಟಗಿಗೆ ಕರೆದುಕೊಂಡು ಹೋಗಿದ್ದಾನೆ. ಅಲ್ಲಿ ಆಕೆಗೆ ಪರಿಪರಿಯಾಗಿ ನನ್ನನ್ನೇ ಮದುವೆ ಆಗು ಅಂತ ಪಾಗಲ್ ಪ್ರೇಮಿ ರೇಂಜ್ನಲ್ಲಿ ಶಿಫಾಳನ್ನ ಕೇಳಿಕೊಂಡಿದ್ದಾನೆ. ಆದ್ರೆ ಶಿಫಾ ಇದಕ್ಕೆ ಒಪ್ಲಿಲ್ಲ. ಅದು ನಿರ್ಜನ ಪ್ರದೇಶವಾಗಿತ್ತು, ಜನರ ಓಡಾಟ ಇಲ್ಲ, ಯಾವ ವಾಹನಗಳು ಓಡಾಡ್ತಿರ್ಲಿಲ್ಲ. ಯಾವಾಗ ಶಿಫಾ ಮುಬೀನ್ ಎಂಬ ರಕ್ಕಸನ ಪ್ರೀತಿಗೆ ಒಪ್ಲಿಲ್ವೋ ಮುಬೀನ್ ಅಕ್ಷರಶಃ ರಾಕ್ಷಸನಾಗಿದ್ದಾನೆ. ಏನು, ನನ್ನ ಪ್ರೀತಿಯನ್ನ ನಿರಾಕರಿಸ್ತೀಯ, ನನ್ನನ್ನ ಬಿಟ್ಟು ಬೇರೆ ಮದುವೆ ಆಗ್ತೀಯ, ಖಂಡಿತ ಸಾಧ್ಯವಿಲ್ಲ, ನನಗೆ ಸಿಗದ ನೀನು ಮತ್ಯಾರಿಗೂ ಸಿಗಬಾರದು ಅಂತ ತೀರ್ಮಾನ ಮಾಡಿ ತಾನು ತಂದಿದ್ದ ಚಾಕುವಿನಿಂದ ಬರ್ಬರವಾಗಿ ಆಕೆಯ ಕತ್ತು ಸೀಳಿ ಕೊಲೆ ಮಾಡಿದ್ದಾನೆ ಈ ಪರಮ ಪಾಪಿ. ನಂತರ ಅಮಾಯಕನಂತೆ ಏನೋ ಸಾಧಿಸಿ ಬಂದವನಂತೆ ತಾನೇ ಪೊಲೀಸ್ ಎದುರು ಕೊಲೆ ಮಾಡಿದ್ದಾಗಿ ಹೇಳಿ ಶರಣಾಗಿದ್ದಾನೆ. ಪಾಪ ಶಿಫಾ ಅದೇನು ಕನಸು ಕಂಡಿದ್ಲು, ಎಂಟು ವರ್ಷದ ಪ್ರೀತಿಯನ್ನ ನಂಬಿ ಆತ ಕರೆದಲ್ಲಿಗೆ ಹೋಗಿದ್ಲು. ಬಹುಶಃ ಇಂಥದ್ದೊಂದು ವಿಕೃತಿ ಮುಬಿನ್ನ ಮನಸ್ಸಿನಲ್ಲಿ ಇತ್ತು ಅಂತ ಗೊತ್ತಾಗಿದ್ರೆ ಅವಳು ಅವತ್ತು ಹೋಗ್ತಿರ್ಲಿಲ್ವೇನೋ.
ಪ್ರೀತಿಗಾಗಿ ತ್ಯಾಗ ಮಾಡೋ ಅದೆಷ್ಟೋ ಪ್ರೇಮಿಗಳ ಮಧ್ಯೆ ಮುಬಿನ್ ಒಬ್ಬ ಕಪ್ಪು ಚುಕ್ಕೆ. ಇನ್ನಾದ್ರೂ ಹೆಣ್ಣು ಮಕ್ಕಳು ತನ್ನ ವಯಸ್ಸು, ಆಸೆ, ಆಕಾಂಕ್ಷೆಗಳನ್ನ ಗಮನದಲ್ಲಿಟ್ಕೊಳ್ಳಿ. ಇಂತಹ ಹಾಳು ಪ್ರೀತಿಗೆ ತನ್ನನ್ನ ತಾನು ಬಲಿ ಕೊಡದೇ ಇರಲಿ ಅಂತ ಆಶಿಸೋಣ ಅಲ್ವಾ? ಇದು ಇವತ್ತಿನ ಸ್ಟೋರಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಾರದ ಅಚ್ಚರಿಯ ಸುದ್ದಿಗಳಿಗಾಗಿ HI Bengaluru ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ, ಹರಸಿ. ನಮಸ್ಕಾರ.